ಎಲ್ಲರಿಗೂ Challenging Study Centre Kolar YouTube channel ವತಿಯಿಂದ ನಮಸ್ಕಾರಗಳು. ಕಳೆದ ಒಂದು ತರಗತಿಯಲ್ಲಿ ನಾವು ಅಂಕಗಣಿತದಲ್ಲಿ ಬರ್ತಕ್ಕಂತಹ ಶ್ರೇಣಿಗಳು ಅನ್ನುವ ಪಾಠವನ್ನು ತಿಳ್ಕೊಂಡಿದ್ವಿ. ಸೊ ಅದರಲ್ಲಿ arithmetic progression, geometric progression, harmonic progression ಬಗ್ಗೆ ತಿಳ್ಕೊಂಡಿದ್ವಿ. ಅದಕ್ಕೆ ಮುಂಚೆ ಬೀಜಗಣಿತದಲ್ಲಿ ಬರ್ತಕ್ಕಂತಹ ಬಹುಪದೋಕ್ತಿಗಳು, ಪಾಲಿನಾಮಿಯಲ್ಸ್ ಅನ್ನುವ ಪಾಠವನ್ನು ತಿಳ್ಕೊಂಡಿದ್ವಿ. ಸೊ ಒಟ್ಟು ಇದರಲ್ಲಿ 3 ಮಾರ್ಕ್ಸ್ ಬರ್ತದೆ, ಇದರಲ್ಲೂ ಒಟ್ಟು 3 ಮಾರ್ಕ್ಸು ಇಲ್ಲ 4 ಮಾರ್ಕ್ಸ್ ಬರ್ತಕ್ಕಂಥ ಚಾನ್ಸಸ್ ಇದೆ. ನೆಕ್ಸ್ಟ್ ಈಗ ನಾವು ರೇಖಾಗಣಿತದ ಬಗ್ಗೆ ಹೋಗೋಣ. ಸೊ ರೇಖಾಗಣಿತದಲ್ಲಿ ಬರ್ತಕ್ಕಂತಹ ರೇಖೆಗಳು ಮತ್ತು ಕೋನಗಳು ಅನ್ನೋ ಒಂದು ಟಾಪಿಕ್ ಮೇಲೆ ಒಂದಷ್ಟು ಕ್ಲಾಸ್ ತಗೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಸೊ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ, ಸೊ ಈಗ ಜೊತೆಗೆ ನಿಮ್ಮ ಫ್ರೆಂಡ್ಸ್ಗೆ ಯೂಟ್ಯೂಬ್ ಲಿಂಕನ್ನು ಶೇರ್ ಮಾಡಿ ಅಂತ ಹೇಳ್ತಾ ಈಗ ಹೋಗ್ತಾ ಇದ್ದೀವಿ ಟಾಪಿಕ್ಗೆ, ರೇಖಾಗಣಿತ. ಸೊ ರೇಖಾಗಣಿತ ಅನ್ನೋದು ಜಾಮಿಟ್ರಿ ಅಂತ ಕರಿತೀವಿ ಇಂಗ್ಲೀಷಲ್ಲಿ. ಸೊ ಈ ಒಂದು ಪದವು ಗ್ರೀಕ್ ವರ್ಡ್ಸಿಂದ ಬಂದಿದೆ. ಸೊ ಗ್ರೀಕ್ ವರ್ಡ್ಸ್ ಬಂದಿದೆ ಜಾಮಿಟ್ರಿ. ಸೊ ಅದು ಯಾವ್ಯಾವ ವರ್ಡ್ಸು? ಒಂದು ಜಿಯೋ, ಇನ್ನೊಂದು ಮೆಟ್ರಾನ್. ಜಿಯೋ ಅಂದರೆ ಅರ್ತ್ ಅಂತ, ಮೆಟ್ರಾನ್ ಅಂದರೆ ಮೆಜರ್ಮೆಂಟ್. ಸೊ ಭೂಮಿಯನ್ನು ಅಳತೆ ಮಾಡಿ ಯಾವ್ದು ಅಳತೆ ಮಾಡ್ತೀವೋ ಅದನ್ನು ನಾವೇನಂತ ಕರಿತೀವಿ? ರೇಖಾಗಣಿತ ಅಥವಾ ಜಾಮಿಟ್ರಿ ಅಂತ ಕರಿತೀವಿ. ಸೊ ಇದಕ್ಕೆ ಇದರ ಪಿತಾಮಹ, ಫಾದರ್ ಆಫ್ ಜಾಮಿಟ್ರಿ ಯಾರು ಅಂದರೆ Euclid. So father of geometry ಯಾರು? ಯೂಕ್ಲಿಡ್. ಸೊ ಇದರಲ್ಲಿ ಒಂದಷ್ಟು ಬೇಸಿಕ್ ಕಾನ್ಸೆಪ್ಟ್ಸ್ ಇದಾವೆ, ತಿಳ್ಕೋಣ. ಇದನ್ನ ನಾವೇನಂತ ಕರಿತೀವಿ? ಬಿಂದು ಅಥವಾ ಪಾಯಿಂಟ್ ಅಂತ ಕರಿತೀವಿ. ಬಿಂದು ಅಥವಾ ಪಾಯಿಂಟ್. ನೆಕ್ಸ್ಟ್ ಒನ್, ಇದಕ್ಕೆ ರೇಖೆ ಅಥವಾ ಲೈನ್, ರೇಖೆ ಅಥವಾ ಲೈನ್. ಸೊ ಇಲ್ಲಿ ರೇಖೆ ಅಥವಾ ಲೈನಲ್ಲಿ ಏನಿದೆ ಅಂದರೆ, ಇಲ್ಲಿ ನಾವು ರೇಖೆನ ಎಷ್ಟು ಬೇಕಾದರೂ ನಾವು ಎಳ್ಕೊಂಡು ಮುಂದಕ್ಕೆ ಹೋಗ್ಬೋದು. So there is no ending. So ಸರಳ ರೇಖೆ ಎರಡೂ ಬದಿಯಲ್ಲಿ ಕೊನೆಯಲ್ಲಿ ವೃದ್ಧಿಸಿದರೆ, ಸೊ ಇಲ್ಲೇನು there is no ending, ಎಷ್ಟು ಬೇಕಾದರೂ ನಾವು ಎಳ್ಕೊಂಡು ಹೋಗ್ಬೋದು. ಸೊ ಅದನ್ನ ನಾವೇನಂತ ಕರಿತೀವಿ? ರೇಖೆ ಅಂತ ಕರಿತೀವಿ. ಸೊ ಇದನ್ನ ನಾವು ರೇಖೆ. ಸೊ ಎಷ್ಟು ಬೇಕಾದರೂ ಎಳ್ಕೊಂಡು ಹೋಗ್ಬೋದು. ನೆಕ್ಸ್ಟ್ ಒನ್, ಕಿರಣ, ರೇ. ನೋಡಿ, ಇದರಲ್ಲಿ ಕಿರಣದಲ್ಲಿ ಇದು ಅಂತ್ಯಬಿಂದು ಇದೆ, ಸಾರಿ ಆದಿಬಿಂದು ಇದು.
ಆದಿ ಅಂದರೆ ಪ್ರಾರಂಭ, ಆದಿ ಬಿಂದು. ಇದು ಮುಂದಕ್ಕೆ ಅಂತ್ಯ ಬಿಂದು, ಎಷ್ಟು ಬೇಕಾದರೂ ನಾವು ಎಳ್ಕೊಂಡು ಹೋಗ್ಬೋದು. ಇದನ್ನ ನಾವೇನಂತ ಕರಿತೀವಿ ಅಂದರೆ ಕಿರಣ ಅಂತ ಕರಿತೀವಿ. OA, ಇದಕ್ಕೇನು ಹೆಸರು ಕೊಟ್ಟಿದ್ದೀವಿ? OA. So a ray has one end point. So ಇದು ಒನ್ ಎಂಡ್ ಪಾಯಿಂಟ್ ಯಾವುದು? ಓ ಇದೆ. So remaining it is a line segment extend, ಎಷ್ಟು ಬೇಕಾದರೂ ನಾವು ಎಳ್ಕೊಂಡು ಹೋಗ್ಬೋದು. ನಾವು ಅದನ್ನು ಏನಂತ ಕರಿತೀವಿ? ಕಿರಣ ಅಂತ ಕರಿತೀವಿ. ಸೊ ಇಂಗ್ಲೀಷಲ್ಲಿ ಇದನ್ನ ರೇ ಅಂತ ಕರಿತೀವಿ. ನೆಕ್ಸ್ಟ್ ರೇಖಾಖಂಡ, ಲೈನ್ ಸೆಗ್ಮೆಂಟ್. ಸೊ ಇದರಲ್ಲಿ ಎರಡು ಬಿಂದುಗಳ ನಡುವಿನ ದೂರವನ್ನು ನಾವೇನಂತ ಕರಿತೀವಿ ಅಂದರೆ ರೇಖಾಖಂಡ ಅಥವಾ ಲೈನ್ ಸೆಗ್ಮೆಂಟ್ ಅಂತ ಕರಿತೀವಿ. ಸೊ ಇಲ್ಲೊಂದಷ್ಟು ನಿರ್ದಿಷ್ಟ ಅಳತೆ ಇರ್ತದೆ. ಇದು 5 ಸೆಂಟಿಮೀಟರ್ ಇರ್ಬೋದು. ಸೊ ಇಲ್ಲಿ ನಿರ್ದಿಷ್ಟ ಅಳತೆ ಎ ಇಂದ ಬಿಗೆ ಇರ್ತಕ್ಕಂಥ ದೂರ ಏನಿರ್ತದೆ? 5 ಸೆಂಟಿಮೀಟರ್. ಸೊ ಇದನ್ನ ಬರಿಬೇಕಾದ್ರೆ ಬಾಹುಗುಣ ಅಂತ ಕೂಡ ಕರಿತೀವಿ. ನೋಡ್ರಿ, AB ಈ ತರ ಬರಿತೀವಿ. ಸೊ ಬಾಹುವನ್ನು ಸಹ ನಾವೇನಂತ ಕರಿತೀವಿ? ರೇಖಾಖಂಡ ಅಂತ ಕರಿತೀವಿ. ನೆಕ್ಸ್ಟ್ ಏಕಾರೇಖಾಗತವಲ್ಲದ ಬಿಂದುಗಳು. ಏನು ಏಕಾರೇಖಾಗತವಲ್ಲದ ಬಿಂದುಗಳು? ಇಂಗ್ಲೀಷಲ್ಲಿ ನಾನ್ ಕೊಲಿನಿಯರ್ ಪಾಯಿಂಟ್ಸ್ ಅಂತ ಕರಿತೀವಿ. ನಾನ್ ಕೊಲಿನಿಯರ್ ಪಾಯಿಂಟ್ಸ್. ಏಕಾರೇಖಾಗತವಲ್ಲದ ಅಂದರೆ ಎರಡಕ್ಕಿಂತ ಹೆಚ್ಚು ಬಿಂದುಗಳು ಒಂದು ಸರಳ ರೇಖೆಯ ಮೇಲೆ ಇಲ್ಲದೆ ಇರ್ತಕ್ಕಂಥದ್ದನ್ನ ನಾವು ಏಕಾರೇಖಾಗತವಲ್ಲದ ಬಿಂದುಗಳು ಅಂತ ಕರಿತೀವಿ. ಇಲ್ಲಿ ನೋಡ್ರಿ, ಬರೀ ಎರಡೇ ಬಿಂದು ಅಷ್ಟೇ ತಗೊಂಡಿದ್ದೀವಿ, ಎ ಮತ್ತೆ ಬಿ. ಇಲ್ಲಿ ನೋಡ್ರಿ, ಒಂದು ಚಿತ್ರ ತಗೊಂತಾ ಇದೀವಿ ತ್ರಿಭುಜ, ಅದು ABC. ಇಲ್ಲಿ ನೋಡ್ರಿ, ಒಂದು ಸರಳ ರೇಖೆ ಇದೆ. AB ಅನ್ನೋ ಸರಳ ರೇಖೆಯಲ್ಲಿ ಎರಡು ಪಾಯಿಂಟ್ಸ್ ಇದ್ದಾವೆ. ಇಲ್ಲೂ ಅಷ್ಟೇ ಎರಡು ಇದ್ದಾವೆ, ಇಲ್ಲೂ ಅಷ್ಟೇ ಎರಡು ಇದ್ದಾವೆ. ಅಂದರೆ two or more points not a lies on the line. So that we call the non collinear points ಅಂತ ಕರಿತೀವಿ. ನೋಡ್ರಿ, ಇವೆಲ್ಲ ಬರ್ತಕ್ಕಂಥದ್ದು ಚತುರ್ಭುಜ. ಸೊ ಇದು ಅಷ್ಟೇ ನಾನ್ ಕೊಲಿನಿಯರ್ ಪಾಯಿಂಟ್ಸ್. ನೋಡ್ರಿ ಇಲ್ಲಿ A B C D. So ಇದು ನಾನ್ ಕೊಲಿನಿಯರ್ ಪಾಯಿಂಟ್ಸ್. ನೆಕ್ಸ್ಟ್ ಏಕಾರೇಖಾಗತ ಬಿಂದುಗಳು.
ಕೊಲಿಲೀನಿಯರ್ ಪಾಯಿಂಟ್ಸ್ ಅಂತ ಕರಿತೀವಿ. ಕೊಲಿಲೀನಿಯರ್ ಪಾಯಿಂಟ್ಸ್. ಸೊ ಇಲ್ಲಿಷ್ಟೇ. ಸೊ ಇಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಬಿಂದುಗಳು ಏನಾಗ್ತಾ ಇದಾವೆ, ಒಂದು ಲೈನ್ ಮೇಲೆ ಹೋಗಲ್ಲ. ಸೊ ಯಾವುದು ಏಕಾರೇಖಾಗತವಲ್ಲದ. ಸೊ ಇದಾದರೆ ಮೂರು ಅಥವಾ ಮೂರಕ್ಕಿಂತ ಹೆಚ್ಚು ಬಿಂದುಗಳು ನೋಡ್ರಿ ಇಲ್ಲಿ ABC. So ಇಲ್ಲಿ ಮೂರು ಬಿಂದುಗಳು ಏನಾಗ್ತದೆ, ಒಂದು ಸರಳ ರೇಖೆಯ ಮೇಲೆ ಹೋಗ್ತಾ ಇದೆ. ಸೊ ಅದನ್ನ ನಾವೇನಂತ ಕರಿತೀವಿ, ಏಕಾರೇಖಾಗತ ಬಿಂದುಗಳು. 3 or more points lies on the same line that we call the collinear points ಅಂತ ಕರಿತೀವಿ. ಸೊ ಇಲ್ಲಿ ಮೂರಕ್ಕಿಂತ ಜಾಸ್ತಿ ಇರಬೇಕು ಅಥವಾ ಮೂರು ಇರಬೇಕು, ಅದನ್ನ ಏನಂತ ಕರಿತೀವಿ, ರೇಖಾಗತ ಬಿಂದುಗಳು ಅಂತ ಕರಿತೀವಿ. ನೆಕ್ಸ್ಟ್ ಕೋನಗಳು. ನೋಡ್ರಿ ಇಲ್ಲೊಂದು ಪಾಯಿಂಟ್ ಇದೆ. ಸೊ ಒಂದು ಪಾಯಿಂಟ್ ಇಂದ ಎರಡು ಲೈನ್ಸ್ನ ಎಳಿತಾ ಇದೆ. ಸೊ ಇದನ್ನ ಏನಂತ ಕರಿತೀವಿ, OA OB. ನೋಡ್ರಿ ಇಲ್ಲಿ OA OB, OA ಮತ್ತೆ OB ಏನಾಗ್ತಾ ಇದೆ, ಕಿರಣಗಳು ರೇಸ್ ಆಗ್ತಾ ಇದೆ. When two rays have common end point. So ಇಲ್ಲಿ ಕಾಮನ್ ಎಂಡ್ ಪಾಯಿಂಟ್ ಯಾವುದು, O. They form an angle that we call the angle ಅಂತ ಕರಿತೀವಿ. ಸೊ ಅದನ್ನ ನಾವೇನಂತ ಕರಿತೀವಿ, ಆಂಗಲ್ ಅಂತ ಕರಿತೀವಿ. ಒಂದು ಬಿಂದುವಿನಿಂದ ಹೊರಟ ಎರಡು ಕಿರಣಗಳಿಂದ ಏನಾಗ್ತದೆ, ಒಂದು ಬಿಂದು ಓ ಬಿಂದುವಿನಿಂದ ಎರಡು ಕಿರಣಗಳು ಹೋಗ್ತಾ ಇದೆ. ಸೊ ಒಂದಷ್ಟು ಜಾಗ ಫಾರ್ಮೇಶನ್ ಆಗ್ತದೆ, ಅದನ್ನ ನಾವೇನಂತ ಕರಿತೀವಿ, ಕೋನ ಅಂತ ಕರಿತೀವಿ. ಸೊ ಕೋನನ ಯಾವ ಥರ ಬರಿತೀರಿ, ಹಿಂಗೆ ಬರಿತೀವಿ ಅಥವಾ ಹಿಂಗೆ ಬರಿತೀವಿ, ಇಲ್ಲಾಂದರೆ AOB ಹಿಂಗೆ ಅಥವಾ AOB. So ಈ ಥರ ನಾವು ಕೋನವನ್ನು ಬರಿತೀವಿ. ನೆಕ್ಸ್ಟ್ ಇಲ್ಲೊಂದಷ್ಟು ಕೋನಗಳಲ್ಲಿ ವಿಧಗಳಿದ್ದಾವೆ. ಸೊ ಕೋನದ ವಿಧಗಳು, types of angle. First one acute angle. So acute angle ಇಂದ ನೋಡ್ರಿ, 0 ಡಿಗ್ರಿಯಿಂದ 90ಕ್ಕಿಂತ ಒಳಗಡೆ ಇರ್ತಕ್ಕಂಥದ್ದನ್ನ ನಾವೇನಂತ ಕರಿತೀವಿ ಅಂದರೆ ಇಲ್ಲಿ ಎ ಕೋನ ಅಂತ ಕೊಟ್ಟಿದ್ದೀರಿ. ಸೊ ಇಲ್ಲಿ 0ಗಿಂತ 90 ಡಿಗ್ರಿಗಿಂತ ಕಡಿಮೆ ಇದ್ದರೆ ನಾವು ಅದನ್ನು ಏನಂತ ಕರಿತೀವಿ, ಲಘು ಕೋನ ಅಥವಾ ಅಕ್ಯೂಟ್ ಆ್ಯಂಗಲ್. ನೋಡಿ ಇಲ್ಲಿ ಈ ಕಡೆಯಿಂದ ತಗೊಂಡಾಗ ಈ ಕಡೆಯಿಂದ ಲೆಕ್ಕ ಮಾಡ್ತೀವಿ, ಈ ಕಡೆಯಿಂದ ತಗೊಂಡಾಗ ಈ ಕಡೆಯಿಂದ ಲೆಕ್ಕ ಮಾಡ್ತೀವಿ ಕೋನವನ್ನು. ನೆಕ್ಸ್ಟ್ ಲಂಬ ಕೋನ. ಸೊ ಎಕ್ಸಾಕ್ಟ್ ಆಗಿ 90 ಡಿಗ್ರಿ ಇದೆ ನೋಡ್ರಿ, ಏನಿದೆ ಸ್ಟ್ರೈಟ್ ಲೈನ್, ಈ ಥರನೂ ಸ್ಟ್ರೈಟ್ ಲೈನ್, ಈ ಕಡೆನೂ ಸ್ಟ್ರೈಟ್ ಲೈನ್, ಅದನ್ನು 90 ಡಿಗ್ರಿ ಇದ್ದರೆ ಅದನ್ನು ನಾವೇನಂತ ಕರಿತೀವಿ, ಲಂಬ ಕೋನ ಅಂತ ಕರಿತೀವಿ. ಅಧಿಕ ಕೋನ, ಇಲ್ಲಿ ನೋಡ್ರಿ, ಅಧಿಕ ಕೋನ ಅಂದರೆ ಇಲ್ಲಿಂದ ಶುರು ಮಾಡಿ 180ಗಿಂತ ಕಡಿಮೆ ಇದ್ದರೆ, ಸೊ ಅದನ್ನು ನಾವೇನಂತ ಕರಿತೀವಿ, ಅಧಿಕ ಕೋನ ಅಂದರೆ 90 ಡಿಗ್ರಿಗಿಂತ ಜಾಸ್ತಿ ಇರಬೇಕು, 180ಕ್ಕಿಂತ ಕಡಿಮೆ ಇರಬೇಕು. ಅಂದರೆ ಇಲ್ಲಿಂದ ಇರ್ತಕ್ಕಂಥ ಕೋನವನ್ನು ನಾವೇನಂತ ಕರಿತೀವಿ, ಇದು ಲಘು ಕೋನ, 0ರಿಂದ 90ಕ್ಕಿಂತ ಕಡಿಮೆ. ಕರೆಕ್ಟಾಗಿ 90 ಇದ್ದರೆ ಲಂಬ ಕೋನ. ಇಲ್ಲಿಂದ ಶುರುವಾಗಿ 90ಕ್ಕಿಂತ ಮೇಲೆ 180ಕ್ಕಿಂತ ಕಡಿಮೆ, ಅದನ್ನು ನಾವೇನಂತ ಕರಿತೀವಿ? ಅಧಿಕ ಕೋನ ಅಂತ ಕರಿತೀವಿ. ಈಗ ಒಂದು ಕ್ಲಾರಿಟಿ ಸಿಗ್ತೀವಿ. ನೆಕ್ಸ್ಟ್ ಸರಳ ಕೋನ ನೋಡಿ, ಎಕ್ಸಾಕ್ಟಾಗಿ 180 ಡಿಗ್ರಿ ಇದ್ದರೆ ಅದನ್ನು ನಾವೇನಂತ ಕರಿತೀವಿ? ಸರಳ ಕೋನ ಅಂತ ಕರಿತೀವಿ. ಸೊ ಎ ಎಷ್ಟಿರಬೇಕು? 180 ಡಿಗ್ರಿ. ಸರಳಾಧಿಕ ಕೋನ ನೋಡಿ, ಈ ಥರ ಕೆಳಗಡೆ ಇನ್ನೂ ಒಂದು ಬೇಕಾದರೆ ಇರ್ತದೆ. ಸೊ ಇದನ್ನು ಸರಳಾಧಿಕ ಕೋನ ಅಂದರೆ 180ಕ್ಕಿಂತ ಜಾಸ್ತಿ, 360ಕ್ಕಿಂತ ಕಡಿಮೆ. ಸೊ ಅದನ್ನ ಏನಂತ ಕರಿತೀವಿ? ಸರಳಾಧಿಕ ಕೋನ ಅಥವಾ ರಿಫ್ಲೆಕ್ಸ್ ಆ್ಯಂಗಲ್ ಅಂತ ಕರಿತೀವಿ. 180ಕ್ಕಿಂತ ಹೆಚ್ಚಿರ್ತದೆ, 360ಕ್ಕಿಂತ ಕಡಿಮೆ ಇರ್ತದೆ. ಪೂರ್ಣ ಕೋನ ಎಕ್ಸಾಕ್ಟಾಗಿ 180 ಡಿಗ್ರಿ ಇದ್ದರೆ ಅದನ್ನು ನಾವೇನಂತ ಕರಿತೀವಿ? ಪೂರ್ಣ ಕೋನ ಅಂತ ಕರಿತೀವಿ. So that is round. So ಅದನ್ನು 360 ಡಿಗ್ರಿ ಅಂತ ಕರಿತೀವಿ. ಸೊ ಅದನ್ನು ನಾವೇನಂತ ಕರಿತೀವಿ? ಕಂಪ್ಲೀಟ್ ಆ್ಯಂಗಲ್ ಅಂತ ಕರಿತೀವಿ. ನೆಕ್ಸ್ಟ್ ಪೂರಕ ಕೋನಗಳು. ಸೊ ಪೂರಕ ಕೋನಗಳು ಕಾಂಪ್ಲಿಮೆಂಟ್ರಿ ಆ್ಯಂಗಲ್ಸ್. ಎರಡು ಕೋನಗಳ ಮೊತ್ತವನ್ನು ನಾವೇನಂತ ಕರಿತೀವಿ ಅಂದರೆ, ಎರಡು ಕೋನಗಳ ಮೊತ್ತ 90 ಡಿಗ್ರಿ ಇದ್ದರೆ ಸೊ ಅದನ್ನು ನಾವೇನಂತ ಕರಿತೀವಿ? ಪೂರಕ ಕೋನ ಅಥವಾ ಕಾಂಪ್ಲಿಮೆಂಟ್ರಿ ಆ್ಯಂಗಲ್ಸ್. ನೋಡಿ ಇಲ್ಲಿ AOB equal to AOC plus BOC. So ಎರಡು ಆ್ಯಡ್ ಮಾಡಿದ್ರೆ AOB ಎಷ್ಟಿದೆ? 90 ಡಿಗ್ರಿ ಇದೆ. ಇದಕ್ಕೆ X plus Y. ಎರಡು ಕೋನಗಳ ಮೊತ್ತ 90 ಡಿಗ್ರಿ ಆಗಿದ್ರೆ ಅದನ್ನು ನಾವೇನಂತ ಕರಿತೀವಿ? ಪೂರಕ ಕೋನ ಅಂತ ಕರಿತೀವಿ. ನೆಕ್ಸ್ಟ್ ಪರಿಪೂರಕ ಕೋನ. ಇಲ್ಲಿ ಎರಡು ಕೋನಗಳ ಮೊತ್ತ 180 ಡಿಗ್ರಿ ಇದ್ರೆ ಅದನ್ನು ನಾವೇನಂತ ಕರಿತೀವಿ? ಪರಿಪೂರಕ ಕೋನ ಅಂತ ಕರಿತೀವಿ. ನೋಡ್ರಿ ಇಲ್ಲಿ AOB ಆಗಲೇ ಹೇಳಿದ್ವಿ, ಕಂಪ್ಲೀಟ್ ಆಗಿದ್ರೆ ಲೈನ್ ಇದ್ರೆ ಅದನ್ನು 180 ಡಿಗ್ರಿ ಅಂತ ಕರಿತೀವಿ. ಇಲ್ಲೇನು AOC plus BOC ಎಷ್ಟು? AOB 180 degree, X plus Y. So ಎರಡು ಕೋನಗಳ ಮೊತ್ತ 180 ಡಿಗ್ರಿ ಬಂದರೆ ಪರಿಪೂರಕ ಕೋನ, ಎರಡು ಕೋನಗಳ ಮೊತ್ತ 90 ಡಿಗ್ರಿ ಬಂದರೆ ಪೂರಕ ಕೋನ ಅಂತ ಕರಿತೀವಿ. ನೆಕ್ಸ್ಟ್ ಶೃಂಗಾಭಿಮುಖ ಕೋನಗಳು. ಶೃಂಗಾಭಿಮುಖ ಕೋನಗಳು ಅಂದರೆ ಎರಡು ಸರಳ ರೇಖೆಗಳು ಒಂದು ಜಾಗದಲ್ಲಿ ಸಂಧಿಸಿದಾಗ, ಅಂದರೆ two lines are intersect at one point, they are formed the angles. ನೋಡಲಿ, ಒಂದು ಆ್ಯಂಗಲ್ ಇದೆ, ಇದಕ್ಕೆ ಆಪೋಸಿಟ್ ಇದೆ, ಇದು ಎರಡನೇ ಆ್ಯಂಗಲ್ ಇದೆ, ಇದಕ್ಕೆ ಆಪೋಸಿಟ್ ಇದೆ. ಸೊ ಇದನ್ನ ಏನಂತ ಕರಿತೀವಿ? Vertical opposite angles. ನೋಡ್ರಿ, AOCಗೆ ಯಾವ್ದು ಆಪೋಸಿಟು? BOD.
ಒಂದೇ. Next AOD equal to BOC, ಇದು ಎರಡನೇ. ಸೊ ಇದನ್ನ ನಾವೇನಂತ ಕರಿತೀವಿ? ಶೃಂಗಾಭಿಮುಖ ಕೋನಗಳು ಅಥವಾ ವರ್ಟಿಕಲ್ ಆಪೋಸಿಟ್ ಆಂಗಲ್ಸ್ ಅಂತ ಕರಿತೀವಿ. ಸೊ ಈ ಕೋನಗಳು ಒಟ್ಟು ಎಷ್ಟು ಡಿಗ್ರಿ ಇರ್ತದೆ ಅಂತ, ಕಂಪ್ಲೀಟ್ ಆಂಗಲ್ ಅಂದ್ರೆ ಎಷ್ಟು ಡಿಗ್ರಿ ಇರ್ತದೆ? 360 ಡಿಗ್ರಿ ಇರ್ತದೆ. ಸೊ ನಾಲ್ಕು ಕೋನಗಳನ್ನು ಕೂಡಿದಾಗ ಎಷ್ಟು ಬರಬೇಕು? 360 ಡಿಗ್ರಿ ಬರಬೇಕು. ನೆಕ್ಸ್ಟ್ ಪಾರ್ಶ್ವ ಕೋನಗಳು. ಪಾರ್ಶ್ವ ಕೋನಗಳು ಅಂದ್ರೆ ಏನು ನೋಡಿ, ಒಂದು ಶೃಂಗಬಿಂದು ಇದೆ. ಶೃಂಗಬಿಂದು ಅಂದ್ರೆ ಶೃಂಗಬಿಂದು. ಇವೆರಡಕ್ಕೂ ಕೋನಗಳಿಗೆ ಸಾಮಾನ್ಯ ಬಾಹು ಇದೆ. ಯಾವುದು ಸಾಮಾನ್ಯ ಬಾಹು? OC. ನೋಡಿ ಇಲ್ಲಿ AOC BOC. ಸಾಮಾನ್ಯ ಬಾಹು ಯಾವುದು? OC. Next ಇಲ್ಲಿ ಕೋನಗಳು ಯಾವ್ಯಾವ ಇದಾವೆ? AOC ಮತ್ತು BOC. So ಇವುಗಳನ್ನ ನಾವು ಏನಂತ ಕರಿತೀವಿ? ಪಾರ್ಶ್ವಕೋನಗಳು ಅಂತ ಕರಿತೀವಿ. ಪಕ್ಕ ಪಕ್ಕದಲ್ಲೇ ಇದ್ರೆ ಅದನ್ನ ಪಾರ್ಶ್ವಕೋನಗಳು ಅಂತ ನಾವು ಕರಿತೀವಿ. ನೆಕ್ಸ್ಟ್ ಸಮಾಂತರ ರೇಖೆಗಳು ಅಂತ ಒಂದಿದೆ ನೋಡಿ. ಸಮಾಂತರ ರೇಖೆಗಳು ಎಂ ಲೈನ್ ಮತ್ತೆ ಎನ್ ಲೈನ್. ಸೊ ಸಮಾಂತರ ರೇಖೆಗಳು ಅಂದ್ರೆ ಏನು? The two lines are arranged parallelly, they are never meet. So ಇದಕ್ಕೆ ಎಕ್ಸಾಂಪಲ್ ಏನು ಕೊಡ್ಬೋದು ಅಂದ್ರೆ ರೈಲ್ವೆ ಟ್ರ್ಯಾಕ್ ಕೊಡ್ಬೋದು ನಾವು. ರೈಲ್ವೆ ಟ್ರ್ಯಾಕ್ ಕೊಡ್ಬೋದು, ಮತ್ತು ಲ್ಯಾಡರ್ ಕೊಡ್ಬೋದು. So that is example of ಸಮಾಂತರ ರೇಖೆಗಳು. ನೋಡಿ, ಇವೆರಡೂ ಏನಾಗಿರ್ತದೆ? ಸಮ ಅಳತೆಯನ್ನು ಹೊಂದಿರ್ತದೆ. ಇಲ್ಲಿ ಎಂ ಮತ್ತು ಎನ್ ಎರಡು ರೇಖೆಗಳನ್ನು ಹೊಂದಿದ್ದು, ಆ ಎರಡು ರೇಖೆಗಳ ಮೇಲೆ ಒಂದು ರೇಖೆ ಏನಾಗ್ತದೆ? ಇಂಟರ್ಸೆಕ್ಟ್ ಆಗ್ತದೆ. ಅದು ಪಿ ಮತ್ತು ಕ್ಯೂ ಅಂತ ಜಾಗದಲ್ಲಿ ಆಗ್ತದೆ. ಸೊ ಈಗ ಇಲ್ಲಿ ಒಂದಷ್ಟು ಕೋನಗಳು ಏನಾಗ್ತದೆ? ಫಾರ್ಮೇಷನ್ ಆಗ್ತದೆ. ಕೋನ 1, 2, 3, 4, 6, 5, 8, 7. ಸೊ ಈ ಒಂದು ಕೋನಗಳಲ್ಲಿ ಒಂದಷ್ಟು ಕೋನದ ವಿಧಗಳನ್ನು ನೋಡೋಣ. ಸೊ ಇಂಟೀರಿಯರ್ ಆಂಗಲ್ಸ್, ಅಂತರ್ಕೋನಗಳು. ಸೊ ಯಾವುದೇ ಚಿತ್ರದ ಒಳಗಡೆ ಇರ್ತಕ್ಕಂಥ ಕೋನಗಳನ್ನು ನಾವು ಅಂತರ್ಕೋನಗಳು ಅಂತ ಕರಿತೀವಿ. ನೋಡ್ರಿ 4, 3, 5. ಸೊ ಈ ಚಿತ್ರದ ಒಳಗಡೆ ಇದೆ. ಸೊ ಅದನ್ನ ನಾವೇನಂತ ಕರಿತೀವಿ? ಅಂತರ್ಕೋನಗಳು ಅಂತ ಕರಿತೀವಿ. ನೆಕ್ಸ್ಟ್ ಎಕ್ಸ್ಟೀರಿಯರ್ ಆಂಗಲ್ಸ್, ಬಾಹ್ಯ ಕೋನಗಳು 1, 2, 7, 8. ಬಾಹ್ಯ ಅಂದ್ರೆ ಔಟ್ಸೈಡ್ ಇರ್ತಕ್ಕಂಥ ಆಂಗಲ್ಸ್ನ ನಾವೇನಂತ ಕರಿತೀವಿ? ಎಕ್ಸ್ಟೀರಿಯರ್ ಆಂಗಲ್ 1, 2, 8 ಮತ್ತೆ 7 ಅಂತ ಕರಿತೀವಿ. ನೆಕ್ಸ್ಟ್ ಅನುರೂಪ ಕೋನಗಳು. ಅನುರೂಪ ಕೋನಗಳು ಅಂದ್ರೆ corresponding angles. So corresponding angles ಅಂದ್ರೆ ಏನು ಅಂದ್ರೆ ಅವನ್ ಬಿಟ್ಟು ಇವನ್ ಬಿಟ್ಟು ಇವನ್ ಯಾರು ಅನ್ನೋ ಒಂದು ಮೆಥಡ್ ಅನ್ಬೇಕಾದ್ರೆ ನಾವಿಲ್ಲಿ ಯೂಸ್ ಮಾಡ್ಬೋದು. ಸೊ ಹೆಂಗ್ ನೋಡ್ರಿ ಇಲ್ಲಿ ಕೋನ 1 ಇದೆ ಇಲ್ಲಿ, ಕೋನ 1. ಸೊ ಅದಕ್ಕೆ ಯಾವುದು ಕರಸ್ಪಾಂಡಿಂಗ್? 5ನೇದು. ನೆಕ್ಸ್ಟ್ ಕೋನ 4ಕ್ಕೆ ಕರಸ್ಪಾಂಡಿಂಗ್ ಯಾವುದು? 8. ಕೋನ 2ಕ್ಕೆ ಕರಸ್ಪಾಂಡಿಂಗ್ ಯಾವುದು ಅಂದರೆ 2 ಮತ್ತು 3 6. ಇವನ್ ಬಿಟ್ಟು ಇವನ್ ಬಿಟ್ಟು ಇವನ್ ಯಾರು ಅಂತ 6ನೇ ಕೋನವನ್ನು ನಾವೇನಂತ ಕರಿತೀವಿ? ಕರಸ್ಪಾಂಡಿಂಗ್ ಆಂಗಲ್ಸ್ ಅಂತ ಕರಿತೀವಿ. ನೆಕ್ಸ್ಟ್ ಅದೇ ರೀತಿ ಇನ್ನೊಂದು ಯಾವುದಿದೆ? ಕೋನ 4ಗೆ 4 5 ಮತ್ತು 8 ಇದೆ. ಸೊ ಅದ್ರಲ್ಲಿ ನೋಡ್ರಿ, 4 ಬಿಟ್ಟಿದ್ದೀವಿ, 5 ಬಿಟ್ಟು 5 ಬಿಟ್ಟು ಮತ್ತೆ ಯಾವ್ದು ಬರ್ತದೆ? 8 ಬರ್ತದೆ. ಸೊ ಅದನ್ನ ನಾವೇನಂತ ಕರಿತೀವಿ? 4ಗೆ 8. ನೆಕ್ಸ್ಟ್ 2ಗೆ 2 ಬಿಟ್ಟು 3 ಬಿಟ್ಟು ಎಷ್ಟು ಬಿಟ್ಟಿದ್ದೀವಿ? 6 ಬಂದಿದೆ. ನೆಕ್ಸ್ಟ್ 3 ಬಿಟ್ಟು 6 ಬಿಟ್ಟು ಇನ್ಯಾವ್ದು ಬರ್ತದೆ? 7 ಬರ್ತದೆ. ನೆಕ್ಸ್ಟ್ ಪರ್ಯಾಯ ಅಂತರ್ಕೋನಗಳು, ಪರ್ಯಾಯ ಆಲ್ಟರ್ನೇಟ್ ಆಂಗಲ್ಸ್ ಅಂದರೆ ಝೆಡ್ ಶೇಪ್ ಅಲ್ಲಿ ಇರ್ತಕ್ಕಂಥ ನಾವೇನಂತ ಕರಿತೀವಿ? ಪರ್ಯಾಯ ಕೋನಗಳು ಅಂತ ಕರಿತೀವಿ. ಇಲ್ಲಿ ನೋಡಿ, 4 6, ಇದಕ್ಕೆ ಝೆಡ್ ಶೇಪ್ 6 ಬಂತು. ನೆಕ್ಸ್ಟ್ 3ಗೆ ಝೆಡ್ ಯಾವ್ದು ಬರ್ತಾ ಇದೆ? 5. 3ಗೆ 5 ಬರ್ತದೆ. ಇದು ಇಂಟೀರಿಯರ್ ಆಯಿತು. ಎಕ್ಸ್ಟೀರಿಯರ್ ಬಂದಾಗ ನೋಡ್ರಿ, 1ಗೆ 7 ಬಂತು. ನೆಕ್ಸ್ಟ್ 2ಗೆ 5 ಬಂತು. ಸೊ ಅದನ್ನು ನಾವೇನಂತ ಕರಿತೀವಿ? Alternate angle of exterior angle. So Z ಶೇಪಲ್ಲಿ ಯಾವೇ ಬರಲಿ ಅದನ್ನು ನಾವೇನಂತ ಕರಿತೀವಿ ಅಂದರೆ ಆಲ್ಟರ್ನೇಟ್ ಆಂಗಲ್ಸ್ ಅಥವಾ ಝೆಡ್ ಆಂಗಲ್ಸ್ ಅಂತಲೂ ಕರೀತಾರೆ. ನೆಕ್ಸ್ಟ್ ಛೇದಕದ ಒಂದೇ ಪಾರ್ಶ್ವದಲ್ಲಿರುವ ಅಂತರ್ಕೋನಗಳು, pair of interior angles on the same transversals of. ಇಲ್ಲಿ ನೋಡಿ, ಈ ಒಂದು 3 ಮತ್ತು 6 ಇಲ್ಲಿ ಬರ್ದಿದ್ದೀವಿ. ನೆಕ್ಸ್ಟ್ 4 ಮತ್ತು 5. ಸೊ ಇವೆರಡನ್ನ ಆ್ಯಡ್ ಮಾಡಿದ್ರೆ 160 ಇರ್ತದೆ, ಸಾರಿ 180 ಇರ್ತದೆ. 3 + 60 ಈಕ್ವಲ್ ಟು ಎಷ್ಟು ಡಿಗ್ರಿ ಇರ್ತದೆ? 180. ಕೋನ 3 ಮತ್ತು 6 ಈಕ್ವಲ್ ಟು 180 ಇರ್ತದೆ. ಸೊ ಒಂದಷ್ಟು ಪ್ರಾಬ್ಲಮ್ಸನ್ನು ತೊಗೊಂಬಂದಿದ್ದೀನಿ, ನೋಡೋಣ. ನೋಡ್ರಿ, ಕೋನ 3 ಮತ್ತು ಕೋನ 6. ಸೊ ಅವೆರಡನ್ನ ಕೂಡಿದ್ರೆ 180 ಬರ್ತದೆ. ನೆಕ್ಸ್ಟ್ 4 ಮತ್ತು 5 ಟ್ರಾನ್ಸ್ವರ್ಸಲ್, ಇದ್ರ ಒಳಗಡೆ ಇರ್ತಕ್ಕಂಥದ್ದನ್ನು ನಾವು ಟ್ರಾನ್ಸ್ವರ್ಸಲ್ ಅಂತ ಕರಿತೀವಿ. ನೆಕ್ಸ್ಟ್ ಮೊದಲನೇ ಲೆಕ್ಕ ಹೇಗಿದೆ, find the complementary angles of 30 degree. Complementary angles ಅಂತ ಬಂದಾಗ the sum of two angles ಎಷ್ಟು ಡಿಗ್ರಿ? 90 ಡಿಗ್ರಿ. ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥ ಎಷ್ಟು ಡಿಗ್ರಿ? 30 ಡಿಗ್ರಿ. ಸೊ 90ಯಿಂದ 30ನ ಮೈನಸ್ ಮಾಡ್ರಿ, ಎಷ್ಟು ಬರ್ತದೆ? 90 ಮೈನಸ್ 30 ಅಂದರೆ 60 ಆಯಿತು.
ಆಗಲೇ ಪ್ರೆಸ್ ಮಾಡಿದ್ದು ಈಗ ವರ್ಕ್ ಆಗ್ತಾ ಇದೆ. 90 ಇದೆ, ಅದನ್ನು 30 ಡಿಗ್ರಿ ಕೊಟ್ಟಿದ್ದಾರೆ. 90 ಅಲ್ಲಿ 30 ಹೋದರೆ 60. So complement of 30 is 60. Next ಮುಂದಿನ ಲೆಕ್ಕ, find the supplementary angles of 50. So supplementary ಅಂದರೆ ಸಮ್ ಆಫ್ ಟು ಆ್ಯಂಗಲ್ಸ್ ಎಷ್ಟು ಇರ್ತದೆ? 180 ಇರ್ತದೆ. ಸೊ 180ಯಿಂದ ಎಷ್ಟನ್ನ ಮೈನಸ್ ಮಾಡಬೇಕು? 50. 180ಯಿಂದ 50 ಮೈನಸ್ ಮಾಡಿದ್ರೆ 130. So supplementary of 50 degree is how much? 30 degree. Next, two supplementary angles are in the ratio 2:3. Find the angles. ಎರಡು ಪರಿಪೂರಕ ಕೋನಗಳ ಅನುಪಾತ 2:3 ಆದರೆ ಆ ಕೋನಗಳನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ನೋಡಿ, ಎರಡು ಕೋನಗಳು 2x ಮತ್ತು 3x ತಗೊಂಡ್ರು. ಕೊಟ್ಟಿರ್ತಕ್ಕಂಥದ್ದು ಯಾವ ಆ್ಯಂಗಲ್? ಸಪ್ಲಿಮೆಂಟ್ರಿ ಅಂದರೆ ಸಮ್ ಆಫ್ ಟು ಆ್ಯಂಗಲ್ಸ್ ಎಷ್ಟಾಯಿತು? 180 ಆಯಿತು. So 2x plus 3x ಅಂದರೆ 5x equal to 180. So x equal to 180 divided by 5. 5 1s, 5 3s 15, 3 remaining 30, 5 6. So x ಎಷ್ಟು ಬಂತು? 36 ಡಿಗ್ರಿ ಬಂತು. So 2x equal to 2 into 36 degree ಎಷ್ಟಾಯಿತು? 36 2 72 degree. 72 degree. Next 3x, 3 into 36, 36 3 ಎಷ್ಟಾಯಿತು? 108 ಡಿಗ್ರಿ ಆಯಿತು. ಸೊ ಇವೆರಡು ಆ್ಯಡ್ ಮಾಡಿದ್ರೆ 180 ಡಿಗ್ರಿ ಬರ್ತದೆ because of supplementary angles. Next, two supplementary angles differ by 35 degree. Differ means different ಅಂತ ಕರಿತೀವಿ. ಸೊ ಇಲ್ಲಿ ಫಸ್ಟು ಸಪ್ಲಿಮೆಂಟ್ರಿ ಆಂಗಲ್ಸ್ ಅಂತ ಬಂದಾಗ 180 ಬರಬೇಕು. ಸೊ ಆದ್ರಿಂದ ನಾವೇನು ತಗೊತಾ ಇದೀವಿ? Let angle X ತಗೊತಾ ಇದೀವಿ. ಇನ್ನೊಂದು another angle x plus 34 degree ತಗೊತಾ ಇದೀವಿ. ಯಾಕೆ? ಡಿಫರ್ ಅನದರ್ ಆ್ಯಂಗಲ್ ಅಂತ ಇದೆ. ಸೊ ಅವೆರಡನ್ನ ಆ್ಯಡ್ ಮಾಡಿದ್ರೆ ಎಷ್ಟು ಬರಬೇಕು? X plus 34 is equal to ಎಷ್ಟು degree? 180 degree because of supplementary angles. 2 plus 2x plus 34 is equal to 180. 2x equal to 180 minus 34 Degree. So 2x equal to 180 minus 34, 10 ಅಲ್ಲಿ 6 ಹೋದರೆ, ಸಾರಿ 10 ಅಲ್ಲಿ 4 ಹೋದರೆ 6, 7 ಅಲ್ಲಿ 3 ಹೋದರೆ 4, 1. ಸೊ 146 ಡಿಗ್ರಿ ಬಂತು. So x equal to 146 divided by 2, 2 1 2 7 2 3. So x value ಎಷ್ಟು ಬಂತು? 73 ಡಿಗ್ರಿ ಬಂತು. ಸೊ x 73 ಆಯಿತು. ನೆಕ್ಸ್ಟ್ x plus 34 ಇನ್ನೊಂದು ಆ್ಯಂಗಲ್ ಎಷ್ಟಾಯಿತು? 73 plus 34, 73 plus 34, 7 plus sorry 3 plus 4 7, 7 plus 3 10. So 107 degree. So add ಮಾಡಿದ್ರೆ ಎಷ್ಟು ಬರುತ್ತೆ? 180 ಬರ್ತದೆ. ಸೊ ಮುಂದಿನ ಲೆಕ್ಕ, an angle is equal to the 1/3 of its supplementary angle, find its angle. So ಇಲ್ಲಿ ಒಂದು ಕೋನವು ಪರಿಪೂರಕ ಕೋನದ ಮೂರನೇ ಒಂದರಷ್ಟಿದ್ದರೆ ಆ ಕೋನವನ್ನು ಕಂಡುಹಿಡಿಯಿರಿ. ನೋಡಿ ಇಲ್ಲಿ ಸಪ್ಲಿಮೆಂಟ್ರಿ ಆ್ಯಂಗಲ್ಸ್ ಒಂದನೇ ತಗೊಂಡಿದ್ದೀವಿ, let the angle X ತಗೊಂಡಿದ್ದೀವಿ. ಇನ್ನೊಂದು ಸಪ್ಲಿಮೆಂಟ್ರಿ ಅಂತ ಬಂದಾಗ ಅದನ್ನೇನು ಮಾಡಬೇಕು? ಕೊಟ್ಟಿರ್ತಕ್ಕಂಥ ಆ್ಯಂಗಲ್ನ 180ಯಿಂದ ಏನು ಮಾಡಬೇಕು? ಮೈನಸ್ ಮಾಡಬೇಕು. ಸೊ ಏನಾಯಿತು? 180 minus x. So x is x equal to, is means equal 1/3 of 180 minus x. Cross multiplication ಮಾಡಿದ್ರೆ 3 into x 3x 180 minus x minus x ಈ ಕಡೆ ಬಂತು, plus x equal to 180, 3x plus x 4x equal to 180. So x equal to 180 divided by 4, 4 1 4 4 16, remaining ಎಷ್ಟು ಉಳೀತು? 2 20, 4 5. So x ಎಷ್ಟು ಬಂತು? 45 ಡಿಗ್ರಿ ಬಂತು. ಸೊ ನೆಕ್ಸ್ಟ್ ಇನ್ನೊಂದು ಆ್ಯಂಗಲ್ ಇದೆ, 180 minus x, 180 minus 45, 180 minus 45, 10 ಅಲ್ಲಿ 5 ಹೋದರೆ 5, 7 ಅಲ್ಲಿ 4 ಹೋದರೆ 3, 135 ಡಿಗ್ರಿ ಬಂತು. ಮುಂದಿನ ಲೆಕ್ಕ, if the supplement of an angle is 3 times its complement, find the angles. ಪರಿಪೂರಕ ಕೋನವು ಪೂರಕ ಕೋನದ ಮೂರರಷ್ಟಿದ್ದರೆ ಅದನ್ನು ನಾವೇನಂತ ಕರಿತೀವಿ? ಕೋನವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ ಪರಿಪೂರಕ ಕೋನ ಅಂತ ಕೊಟ್ಟಿದ್ದಾರೆ. ಒಂದು ಆ್ಯಂಗಲ್ ತಗೊಂಡಿದ್ದೀವಿ, let angle x, complement angle. Complement angle ಅಂತ ಬಂದಾಗ ಎಷ್ಟಿಂದ ಮೈನಸ್ ಮಾಡಬೇಕು? 90ಯಿಂದ ಮಾಡಬೇಕು. ನೆಕ್ಸ್ಟ್ ಸಪ್ಲಿಮೆಂಟ್ರಿ ಆ್ಯಂಗಲ್ ಅಂತ ಬಂದಾಗ 180ಯಿಂದ ಮೈನಸ್ ಮಾಡಬೇಕು, 180 ಮೈನಸ್ ಎಕ್ಸ್. ಸೊ ಅಲ್ಲಿ ಕೊಟ್ಟಿರ್ತಕ್ಕಂಥದ್ದೇನು? ಪರಿಪೂರಕ ಕೋನವು ಪೂರಕ ಕೋನದ ಮೂರರಷ್ಟು. ಪರಿಪೂರಕ ಕೋನ ಅನ್ನೋದು ಸಪ್ಲಿಮೆಂಟ್ರಿ ಆ್ಯಂಗಲ್, ಕಾಂಪ್ಲಿಮೆಂಟ್ರಿ ಆ್ಯಂಗಲ್ ಅನ್ನೋದು ಪೂರಕ ಕೋನ. ಕ್ವಶನ್ನು ಸರಿಯಾಗಿ ಓದ್ಕೊಳ್ಳಿ. ಎಲ್ಲಿ ನೋಡ್ರಿ, ಪರಿಪೂರಕ ಕೋನ 180 minus x, 3 times of complementary angle ಏನಿದೆ 90 minus x, 180 minus x, 3 into 90 is 270 minus 3 into x is 3x. So minus 3x ಈ ಕಡೆ ಬಂದರೆ plus 3x minus x equal to 270 plus 180 ಈ ಕಡೆ ಬಂದರೆ minus 180 degree. So 3x minus x ಎಷ್ಟಾಯಿತು? 2x. 270 minus 180 ಎಷ್ಟಾಯಿತು? 90 degree. So x equal to 90 degree divided by 2, 2 1s 2 45. So x value ಎಷ್ಟು ಬಂತು? 45 ಡಿಗ್ರಿ ಬಂತು. ಸೊ ಈ ಥರ ಪ್ರಾಬ್ಲಮ್ಸು ಕೊಡುವಂಥ ಚಾನ್ಸಸ್ ಇರ್ತದೆ, 1 ಮಾರ್ಕು ಇಲ್ಲ 2 ಮಾರ್ಕ್ ಕ್ವಶನ್. ಸೊ ಈ ಒಂದು ತರಗತಿಯಲ್ಲಿ ನಾವೇನು ತಿಳ್ಕೊಂಡ್ವಿ? ಲೈನ್ಸು ಮತ್ತು ಆ್ಯಂಗಲ್ಸು, ಅದರಲ್ಲಿ ಆ್ಯಂಗಲ್ಸಲ್ಲಿ ಟೈಪ್ಸ್ ತಗೊಂಡ್ವಿ, ಟೈಪ್ಸ್ ಆಫ್ ಆ್ಯಂಗಲ್ಸ್ ನೋಡಿದ್ವಿ. ಅದರಲ್ಲಿ ಮತ್ತೆ ಒಂದಷ್ಟು ಟೈಪ್ಸ್ ನೋಡಿದ್ವಿ, ಯಾವುದು? Complementary angle, next supplementary angles ಎಲ್ಲ ನೋಡಿದ್ವಿ. ಸೊ ಒಂದು ಜೊತೆಗೆ ಒಂದಷ್ಟು ಪ್ರಾಬ್ಲಮ್ಸನ್ನು ನೋಡಿದ್ವಿ. ಸೊ ಮುಂದಿನ ತರಗತಿಯಲ್ಲಿ ನಾವು ಇದ್ರ ಮೇಲೆ ಬರ್ತಕ್ಕಂಥ ಒಂದಷ್ಟು ಪ್ರಾಬ್ಲಮ್ಸ್ 2 ಅಥವಾ 3 ಮಾರ್ಕ್ಸ್ಗೆ ಕೇಳುವಂಥ ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡೋಣ ಅಂತ ಹೇಳ್ತಾ, ಸೊ ಈ ಒಂದು ತರಗತಿಯನ್ನು ನಾನು ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.